ಸಿಪಿಎಂನವ್ರ ಹೋರಾಟ ಮಾಡಿ ಬೈಲಿಗ್ ತಗದ್ರು ಹೇಳದೇ ಕಲೆ ಸತ್ಲೇ ದೇವ್ರು ಇದ್ದ ಅಂದ್ರೆ ಅವ್ರ ನಿರೋಂಶ ಆಗ್ಲಿ ಹೇಳ್ತಾರ ಸುಳ್ಳ ಆಗಿಳಕ್ಕೆ ಪ್ಯಾಕೇಜ್ ಅವರಿಗೆ ನಿನ್ ಡೈಲಿ ಸುಳ್ಳ ಹೇಳ್ಬೇಕಪ್ಪಾ ಅಂತ ಆ ಯಾರು ಇಲ್ವಾ ನಾನು ಮೂರ್ ನಾಲ್ಕು ವರ್ಷ ಹೆದರಿಕೆಯಲ್ಲಿ ಬದುಕಿದ್ದೇನೆ ಗೊತ್ತದ ನನ್ಗೆ ಹೇಗೆ ಹೇಗೀ ದೈಳಿದ್ಯಾ ಯಾಕೆ ಸಿನ್ ಕನ್ಲೈಸೆನ್ಸ್ ಕೇಳಲಿಲ್ಲ ನಾನು ಹೆಂಗ್ ಕೊಲೆ ಮಾಡಿದರಿ ಏನ್ ತಪ್ಪ್ ಮಾಡಿದ್ಲಿರಿ ಅವ್ಳು ಏನು ತಪ್ಪು ಮಾಡಿದ್ಲು ಇವರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಯಾರು ವೇದಾವಲ್ಯ ಅವರ ಬ್ರದರ್ ಇವರು ಹಾಗಾಗಿ ಅವರವ್ರ ತಂದೆ ಮುನ್ಸಿಪ್ ಜಡ್ಜ್ ಬಳ್ಳಾರಿನಲ್ಲಿ ಜಡ್ಜ್ ಅವ್ರ ತಂದೆ ಇಷ್ಟು ಒಳ್ಳೇದು ಏನ್ ಮಾಡಿದ್ರು ಅಲ್ಲ ನಮ್ಮ ಅಕ್ಕ ಏನು ಮಾಡಿದ್ರು ನಾನು ಹೇಳಿದ್ವಿ ಏನು ಮಾಡಿದ್ರಿ ಕಷ್ಟ ಎಷ್ಟು ಕಷ್ಟಪಟ್ಟಿದ್ದಾಳೆ ಈ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ ನಮ್ಮ ಇನ್ನಾದರೂ ಕೂಡ ಸಿಗಲ್ಲ ರೀ ಅವ್ರು ಬುತ್ತಾಯಪ್ಪ ಆಕ್ಸಿಡೆಂಟ್ ಆದ ಘಟನೆ ಆದಾಗ ಎಷ್ಟು ಜನ ಎಷ್ಟು ಮಕ್ಕಳು ಮಕ್ಕಳು ನಮ್ಮ ಜೊತೆ ವೇದವಲ್ಲಿ ಅವರ ತಂಗಿಯಾದಂತ ಅನ್ನಪೂರ್ಣ ನಮ್ಮ ಜೊತೆ ಇರುವಂತದ್ದು ಇವತ್ತು ನ್ಯಾಯ ಸಮಾವೇಶಕ್ಕೆ ಬಂದಿದ್ರು ಅಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಇದು ತಮ್ಮ ತಂಗಿ ಸಾವನ್ನಪ್ಪಿ ಹಲವು ವರ್ಷಗಳಾಗ್ತಾ ಇರುವಂತದ್ದು ಆ ಘಟನೆ ನೆನೆಸ್ಕೊಳ್ಳೋದ್ ಏನಮ್ಮ ಹೆಂಗ್ ಕೊಲೆ ಮಾಡಿದ್ರಿ ಏನ್ ತಪ್ಪು ಮಾಡಿದ್ಲಿ ರೀ ಅವ್ರು ಏನ್ ತಪ್ಪು ಮಾಡಿದ್ಲಿ ನೀನ್ ಸೀಟ್ ಗೆದ್ದು ಬಂದಿದ್ದು ಎಲೆಕ್ಷನ್ ಅದೇ ಮೂರು ಸೀಟು ಎರಡು ಸೀಟು ಉಳಿದಿತ್ತು ನಮಗೆ ಫೋನ್ ಬಂತಂದ್ರಿಂದ ಮಾರ್ಸಿನ ಅಕ್ಕ ಹಿಂಗೆಲ್ಲ ಆಗ್ಬಿಟ್ಟತ್ತೆ ನಮ್ಮ ಮನೆ ತುಂಬಾ ಕ್ಲಿಕ್ ಮಾಡ್ತಾ ಇದ್ರು ಸರಿ ಈ ಬಂದ್ಬಿಟ್ಟೆ ನೀಡ್ತಾರೆ ಹಿಂಗಂದ್ರೆ ಒಳ್ಳೇದು ಗುರು ಅಂದ್ರೆ ನೀವು ಯಾವಾಗ ಬರ್ತಂದ್ರೆ ಬರ್ತೀವಿ ಇವ್ಬೇಕಂದ್ರೆ ಸತ್ತ ದೇವ್ರಿಂದ ಅಂದ್ರೆ ನಿರ್ವಶ ಆಗ್ತದೆ ಆಮೇಲೆ ಅಕ್ಕ ಏನ್ ಹಿಂಗ ಆಗ್ಬಿಟ್ಟ ಅಂದ್ರೆ ಊಟ ಕಳಿಸ್ತಾರ ಮಕ್ಕಳಿಗೆ ಊಟಿಂದ ಊದಿಸ್ತದ್ ಹೈ ಇಂಗ್ಲಿಷ್ ಅವ್ರ ಕುಮಾರ್ ಇಲ್ಲಿದ್ದಾರೆ ಮಕ್ಕಳು ಅವರು ಅವ್ರು ನೋಡಕ್ಕೆ ಎಷ್ಟು ಬ್ಯೂಟಿ ಇದಾರೆ ಅಂದ್ರೆ ಅಷ್ಟು ಬ್ಯೂಟಿ ಇದಾರೆ ತುಂಬಾ ಚೆನ್ನಾಗಿದ್ದಾರೆ ನಮ್ಮ ತಂದೆನೂ ಪಾಪ ಧರ್ಮಸ್ಥಳಕ್ಕೆ ಅಭಿಷೇಕ ಅದು ಇದು ಎಲ್ಲಾ ಮಾಡಿಸಿದ್ರು ಇವ್ರ ಬಗ್ಗೆ ನಮ್ದು ಮರ್ಚೆಂಟ್ ಎಲ್ಲ ತುಂಬಾ ಬಾಂಬೆಯಿಂದ ಬರೋದು ಶುಗರ್ ಮಾರ್ಕೆಟ್ ನಾವು ಕಷ್ಟಪಟ್ಟು ಮೂರ್ ಬಂದಿದ್ವಿ ನಮಗೆ ದುಡ್ಡು ಎಂದೇ ಮುಂದೆ ಬಂದಿಲ್ಲ ಆಮೇಲೆ ಪಾಪ ಅವ್ರು ಫೋನ್ ಬಂದು ಏನೋ ಹಿಂಗಾಯ್ತಂತ ಪಾಪ ನಮ್ಮ ಮನೇಲಿ ಕೇಳಿದ್ರು ಗುಡ್ಡಬ್ನ ಕೇಳಿದ ತಕ್ಷಣ ಇಲ್ಲ ಆಕೆ ಗೆದ್ದು ಬಂದು ಸ್ಕೂಲ್ ಇಂತ ಹೋಗಿ ಬರಷ್ಟಲ್ಲಿ ತೆಂಗಿನ ಇರುತ್ತಲ್ಲ ಕೆಳಗಡೆ ಹಾಸ್ಬಿಟ್ಟು ಕೆಣ ಮಗಲಿಸಿ ಬೆಂಕಿ ಹಚ್ಚ ನೀವ್ ಬರ್ಬೇಡ್ರೆ ಎಲ್ಲ ಮುಗ್ದೋಗ್ಬಿಡ್ತು ಅಂತ ಹೇಳೋದು ಆದ್ರೂ ನಾವು ಓದ್ವಿ ಓದ್ ಮಕ್ಕಳ ಏನೋ ಗೊತ್ತಿಲ್ಲ ಅಂತ ನಮ್ಮ ಪಾಪ ನಾರ್ದಿ ಗುಲ್ಬರ್ಗ ಸೈಡ್ ಡ್ಯೂಟಿ ಇನ್ಸ್ಪೆಕ್ಟರ್ ಅವರು ಕರ್ಕೊಂಡ್ ಬಂದ್ರು ಅವ್ರು ಕರ್ಕೊಂಡ್ ಬಂದ್ ಮಕ್ಕಳ ಹೋಗಿ ಚೆಕೆ ಮಾಡಕ್ಕೆ ಇಟ್ಕೊಂಡು ಮತ್ತ ಅವ್ರ ದೊಡ್ಡಮ್ಮ ಕರ್ಕೊಂಡು ಕರ್ಕೊಂಡ್ರು ನಾವು ಕಳಿಸ್ತೇವೆ ಆಮೇಲೆ ನಮ್ಮ ಇತ್ತು ರವಿಶಂಕರ್ ಜೊತೆ ಇದ್ರು ತುಂಬಾ ಚೆನ್ನಾಗಿ ಮತ್ತು ಅಂಡ್ ಪ್ಯಾರಲ್ ಲೈನ್ ಆಫ್ ಲೂಸ್ ಮೈ ವೈಫ್ ಅಂಡ್ ಸಚ್ ಅ ಕಂಡೀಷನ್ ಯು ಟುಡೇ ವೆರಿ ಬ್ಯಾಡ್ ಮೈ ಸನ್ನಿಸ್ ಕಮ್ ಮಮ್ ವೆರಿ ಸಿಂಪ್ಲಿ ಹಂಟ್ ದೀಸ್ ಪೀಪಲ್ ಕ್ಯಾನ್ ಬೈ ಎನಿಥಿಂಗ್ ಇನ್ ದ ವರ್ಲ್ಡ್ ಬಿಕಾಸ್ ದೇ ಗಾಟ್ ಮೊನೆ ಈ ವಾಕ್ಯ ನನ್ನ ಮಗ ಒಬ್ಬ ಎಮ್ ಡಿ ಮಾಡಿದ್ರು ಹೇಳ್ತಾನೆ ನೀವು ಆಲೋಚನೆ ಮಾಡಬೇಕು ಇದು ಮಕ್ಕಳಿಗೆ ನನ್ನ ಮಗಳಿದ್ದಾಳೆ ಪಾಪ ಕಮ್ ಹಂಟ್ ಡೋಂಟ್ ಇಮ್ ನಮ್ಮ ಕನಸು ತುಂಬಾ ದೊಡ್ಡದಿದೆ ಆಗ್ಬೋದು ಗ್ಯಾರಂಟಿ ಆಗುತ್ತೆ ಡೌಟ್ ಇಲ್ಲ ಅದರಲ್ಲಿ ಸುಪ್ರೀಂ ಕೋರ್ಟ್ ಒಬ್ಬ ಜಡ್ಜ್ ನಮ್ಮಲ್ಲೇ ನನ್ನ ಕುತ್ಕೊಳ್ಳಿ ಬೆಳೆ ತಂಗಿಲ್ಲ ನಾಲ್ಕಲ್ಲಿ ಆರು ಜನ ಇನ್ಸ್ಪೆಕ್ಟರ್ ಕಳಿಸಿ ಪ್ರತಿ ಅವರಿಗೆ ರಿಪೋರ್ಟ್ ಮಾಡಿ ದಾಖಲೆ ಆಗಿಬಿಡ್ಬೇಕು ಅವ್ರಿಗೆ ಚೇಂಜ್ ಮಾಡ್ಲಿಕ್ಕೂ ಪುರುಸತ್ತಿರಬಾರ್ದು ಇದು ನನ್ನ ದೇಶ ಸ್ವಾಮಿ ಎಲ್ರಿಗೂ ಗೊತ್ತುಂಟು ಯಾರು ಮಾತಾಡೋದು ಅಷ್ಟೇ ಒಂದು ಗಂಟೆ ಅಲ್ಲಿ ರಿಪೋರ್ಟ್ ಮಾಡಿದಲ್ಲಿ ಕೇಬಲ್ ಆಗಿರಲಿ ಡಿಕ್ರೇ ಆಗ್ಬಿಡುತ್ತೆ ಜಡ್ಜ್ ಮುಂದೆ ಮತ್ತೆ ಬಂದ ಒಂದು ಶಬ್ದ ತೆಗಿಲಿಕ್ಕಿಲ್ಲ ಬಟ್ ಯಾರೇ ಇರ್ಬೋದು ನನ್ನ ತಮ್ಮ ಇರ್ಬೋದು ಅನ್ನ ಇರ್ಬೋದು ಯಾರೇ ಇರ್ಬೋದು ದಿಸ್ ದಿಸ್ನಿಂಗ್ ಇನ್ ಮೈ ಕಂಟ್ರೀಸ್ ಡೆಮೋಕ್ರೆಸಿ ಲೂಸರ್ಸ್ ಪ್ರಾಕ್ಟಿಕಲ್ ಲೂಸರ್ಸ್ ನಾನು ಮೂವತ್ನಾಲ್ಕು ವರ್ಷ ಹೆದರಿಕೆಯಲ್ಲಿ ಬದುಕಿದ್ದೇನೆ ಗೊತ್ತದ ನೀವು ಹೇಗೆ ಯಾರಿಗೆ ಐಡಿಯಾ ಇದೆಯಾ ಈ ಆಫೀಸಿನ ಗನ್ ಲೈಸೆನ್ಸ್ ಕೇಳಲಿಲ್ಲ ನಾನು ಏನು ಮಾಡಿರ್ಬೋದು ಹತ್ತು ಜನ ಬರ್ತಾರೆ ಐವತ್ತು ಜನ ಬರ್ತಾರೆ ಏನ್ ಮಾಡ್ಬೋದು ಯಾರು ಐಡಿಯಾ ಇದೆಯಾ ಇನ್ ಒಡ್ ಇಸ್ ಕೌಲ್ ಸೈನ್ ಆಯ್ತು ಈ ಪೇಪರ್ ಓದಿದಷ್ಟೇ ಸೈನೈಡ್ ತಿನ್ ಸತ್ತ ಅದು ಇರೋದಿಲ್ಲ ದ ಬೆಸ್ಟ್ ಥಿಂಗ್ ಟು ಹ್ಯಾವ್ ಇಟ್ ಅನ್ ದ ಆರ್ಗನ್ ವಾಟ್ ಆರ್ ಯುವರ್ ವಾಟ್ ಹೋಲ್ಡ್ ಇಟ್ ದಟ್ ಕ್ಯಾನ್ ಕಿಲ್ ಟನ್ ಪೀಪಲ್ ಇನ್ ಅ ಮಿನಟ್ ಇದೆಷ್ಟು ವೇ ನೋಬಡಿ ಕ್ಯಾನ್ ಅಬ್ಜೆಕ್ಟ್ ದಿಸ್ ಕಾನೂನ್ ಸೇತ್ ಅಬ್ಜೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ನಾನು ಡಾಕ್ಟರ್ ಈ ಮಾತು ಹೇಳ್ಬೋದು ಯಾಕೆ ಬದುಕಿ ಹ್ಯಾಕ್ ಬದುಕಿದಲ್ಲಿ ನಿಮ್ಗೆ ಅನುಮಾನ ಬಂದೇ ಬರುತ್ತಲ್ಲ ಅಲ್ವಾ ಒಬ್ಬನೇ ಮೆಡಿಕಲ್ ಸರ್ವಿಸ್ ಮಾಡಿ ಬದುಕಿ ಹ್ಯಾಕ್ ಬದುಕಿದ್ರೆ ಇವಾಗ ಮೂವತ್ನಾಲ್ಕು ವರ್ಷದಿಂದ ಹೆಂಡ್ತಿಯನ್ನು ಕಳ್ಕೊಂಡು ಅಂತಿರ್ಬೇಕು ನೋಡೋಣ ಹೈಲಿ ಡಿಸಿಪ್ಲಿನ್ಡ್ ಐ ಅಬ್ಸುಲ್ಯೂಟ್ಲಿ ಇವನ್ ತಾಯಿದ್ದಾರೆ ತೊಂಬತ್ತಾರು ವರ್ಷ ಈ ಮನುಷ್ಯ ಸ್ಪೆಷಲ್ ಅಥವಾ ಇದು ಹಣ ಉಂಟು ಅಥವಾ ದೇವ್ರ ಪಕ್ಕದಲ್ಲಿ ನೈ ಈ ಕಾಂಟ್ ಕಮ್ ಔಟ್ ಈ ಕಾಂಟ್ ಕಮ್ ಔಟ್ ದಿಲ್ ಡೆಫಿನೆಟ್ಲಿ ಕಮ್ ಟು ಹಿಮ್ ಅಂಡ್ ವಿಲ್ ಡೆಫಿನೆಟ್ಲಿ ಗೆಟ್ ದ ಜಸ್ಟಿಸ್ ಇದರಲ್ಲಿ ಯಾರ್ಯಾರು ಅತ್ಯಾಚಾರಿಗಳ ಪರ ಇದ್ದಾರೆ ಅತ್ಯಾಚಾರಿಗಳ ಪರವಾಗಿ ಕೊಲೆಗಡಕರ ಪರವಾಗಿ ಇದ್ದಾರೆ ಅವರೆಲ್ಲರಿಗೂ ಕೂಡ ಇನ್ನ ಕರ್ಮ ಅನ್ನುವಂತಹದ್ದು ಕಾಡೆ ಕಾಡುತ್ತೆ ಯಾವ ಕರ್ಮ ಅಂದ್ರೆ ಪಾಪ ಕರ್ಮ ಅನ್ನುವಂತಹದ್ದು ಕಾಡೆ ಕಾಡುತ್ತೆ ಇಷ್ಟು ಹೇಳಿ ನಾನು ನಮ್ಮ ವೇದವಲ್ಲಿ ಬ್ರದರ್ ಏನಿದ್ದಾರೆ ಆಳೂರು ವೀರಭದ್ರಪ್ಪ ಅವರು ಕೂಡ ಮಾತಾಡಬೇಕಂತೇಳಿ ಒಂದು ಎರಡು ನಿಮಿಷ ಕೇಳಿಕೆ ಹಾಗೆ ಬಂಧುಗಳೇ ಈ ದಿವಸ ನನಗೆ ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂತ ವೀರೇಶ್ ಕೊಟ್ರೇಶ್ ಅವರಿಗೆ ಹಾಗೂ ಈ ಎಲ್ಲ ಮಹಿಳಾ ಜನವಾದಿ ಮಹಿಳಾ ಸಂಘಟನೆಗಳಿಗೆ ನಾನು ಏನು ತಿಳಿಪಡಿಸ್ತೀನಿ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ನಡೆದಿರೋ ಈ ಘಟನೆ ಆಗ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ವೇದವಲ್ಲಿ ಅಂತ ನಮ್ಮ ಸಿಸ್ಟ್ರು ಸಿಸ್ಟ್ರಮ್ ಬೆಳ್ಳಾರಿ ಬೆಳ್ಳಾರಿಯವಳವಳು ಅವಳು ಉದಿರೆಯಲ್ಲಿ ಕೆಲಸ ಮಾಡ್ತಾಯಿದ್ಳು ಅವಳು ಗಂಡ ಬಂದ್ಬಿಟ್ಟು ಗೌರ್ಮೆಂಟ್ ಡಾಕ್ಟ್ರು ಅವಳು ಗೌರ್ಮೆ ಅವಳು ಉದುರೆಯಲ್ಲಿ ಕೆಲಸ ಮಾಡ್ತಾರ ಕಾಲಿಗೆ ಈ ಧರ್ಮಸ್ಥಳ ಅಡ್ಮಿನಿಸ್ಟ್ರೇಷನ್ ಅವಳು ಸ್ಕೂಲ್ ಇದೆ ಅದೇ ಸ್ಕೂಲ್ನಲ್ಲ ಕೆಲಸ ಮಾಡ್ತಾಯಿದ್ಳು ಅವಳು ಬಿ ಎಸ್ ಸಿ ಬಿ ಎಡ್ ಮೂರವ್ರ ತಂದೆ ಮುನ್ಸಿಪಲ್ ಜಡ್ಜ್ ಬಳ್ಳಾರಿನಲ್ಲಿ ಜಡ್ಜ್ ಅವ್ರ ತಂದೆ ಅವಳಲ್ಲಿ ಕೆಲಸ ಮಾಡ್ತಾರ ಕಾಲಿಗೆ ಏನಾಯಿತು ಒಂದು ಅಡ್ಮಿನಿಸ್ಟ್ರೇ ಪೋಸ್ಟ್ ಖಾಲಿ ಆಯಿತು ಖಾಲಿ ಆದಾಗ ಅದು ಆ್ಯಕ್ಚುಲಿ ಇವ್ ಇವಳಿಗೆ ಬರಬೇಕದು ಸೀನಿಯಾರಿಟಿ ಪ್ರಕಾರ ಇವಳಿಗೆ ಬಂದಾಗ ಅವಳಿಗೆ ಕೇಳಿದ್ಲು ಮ್ಯಾನೇಜ್ಮೆಂಟ್ಗೆ ನನಗೆ ನನಗೆ ಬರಬೇಕು ನನಗೆ ಕೊಡಿ ಅಂತ ಅವ್ರು ಕೊಡಲಿಲ್ಲ ಅವಾಗ ಏನು ಮಾಡಿದ್ಲು ದಿ ಮ್ಯಾನೇಜ್ಮೆಂಟ್ ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳಿದ್ಲು ಕೋರ್ಟು ಕೂಡ ಓದ್ಲು ಕೋರ್ಟ್ನಲ್ಲಿ ಕೂಡ ಗೆದ್ದಲು ಗೆದ್ದ ತಕ್ಷಣ ದರ ಎಲ್ಲಿ ಆಡಳಿತ ನಡೆಸ್ತಾ ಇದ್ರಲ್ಲ ಅವರಿಗೆ ನಮ್ಮ ಸಂಸ್ಥೆ ವಿರುದ್ಧ ಹೋಗಿ ಇವಳಿಗೆ ಗೆದ್ದುಬಿಟ್ಲು ಇವಳು ಎದುರುಗಡೆ ನಾವು ಕೂತ್ಕೋಬೇಕಾಗುತ್ತಲ್ಲ ಅಂತ ಬಿಟ್ಟು ಏನು ಮಾಡಿದ್ರು ಒಂದು ಪಿತೂರಿ ಮಾಡಿದರು ಇವಳನ್ನ ಹೇಗಾದ್ರೂ ಮಾಡಿ ಏನಾದರೂ ಮಾಡಬೇಕಂತ ಅವಾಗ ಅವಾಗ ಅವಳ ಹತ್ರ ಹೋಗಿ ಥ್ರೆಟನಿಂಗ್ ಹೆದರ್ಸೋದು ಬೆದರ್ಸೋದು ಹೊಡಿತೀವಿ ಕೈಕಾಲು ಮುರಿತೀವಿ ಅಂತ ಎಲ್ಲ ದಬ್ಬಿಗಳು ಕೊಟ್ಟರು ಅವಳು ಯಾವುದಕ್ಕೂ ಹೆದರಲಿಲ್ಲ ಅವಳು ಸ್ವಲ್ಪ ಜಿದ್ದಿನವಳು ಅವಳು ಹಾಗಾಗಿ ಯಾವುದಕ್ಕೂ ಎದರಲಿಲ್ಲ ಅವಳು ಯಾರ್ಯಾರು ಬಂದಿದ್ದಾರೆ ಎಲ್ಲ ಮೇಲೆ ಡೈರಿನಲ್ಲಿ ಬರೆದು ರೆಕಾರ್ಡ್ ಮಾಡ್ತಾ ಇದ್ವಿ ಒಂದು ದಿವಸ ಏನಾಗಿದೆ ಮನೇಲಿ ಒಬ್ಬಳೇತಾ ಅವ್ರಿಬ್ಬು ಇಬ್ಬರು ಮಕ್ಕಳು ಚಿಕ್ಕವರು ಒಬ್ಬಳು ಒಬ್ಳು ಆರು ವರ್ಷ ಹುಡುಗ ಒಂದು ಆರು ನಾಲ್ಕು ವರ್ಷ ಹುಡುಗಿ ಇಬ್ರು ಊಟಲಿ ಹಾಕಿದ್ರು ಮನೇಲಿ ಮನೆಯಲ್ಲಿ ಇದ್ದಿಲ್ಲ ಗಂಡ ಒಂದು ಕ್ಯಾಂಪ್ ಮೀಟಿಂಗ್ ಅಂತಂದ್ಬಿಟ್ಟು ಮಂಗಳೂರಿಗೆ ಹೋಗಿದ್ರು ಹಾಗಾಗಿ ಅವಳು ಮನೆಯಲ್ಲಿ ಒಬ್ಬಳೇ ಇದ್ದಾಗ ಒಂದು ಮೂರು ನಾಲ್ಕು ಜನ ರೌಡಿಗಳು ಬಂದ್ಬಿಟ್ಟು ಕತ್ತಿ ತಗೊಂಡು ಬಂದು ಅವಳಿಗೆಲ್ಲ ಶಾಪಿಂಗ್ ಜೊತೆ ತೀವ್ದು ಅವಳನ್ನೇನು ಮಾಡ್ಬಿಟ್ಟಿದ್ದಾರೆ ಹಾಲಲ್ಲೆಲ್ಲ ಬ್ಲಡ್ಡು ಆಮೇಲೆ ಅವ್ಳನ್ನ ಎತ್ಕೊಂಡು ಹೋಗಿ ಬಾತ್ರೂಮ್ನಲ್ಲಿ ಹಾಕಿ ಅಲ್ಲಿ ಒಂದು ನಮ್ಮ ಮೂರು ನಾಲ್ಕು ಸಾವಿರ ಸ್ಟ್ಯಾಪ್ ಮಾಡಿದ್ದಾರೆ ರಿಪೀಟೆಡ್ಲಿ ಮಾಡಿದ್ದಾರೆ ಎಲ್ಲ ಗೋಡಲೆಲ್ಲ ರಕ್ತ ಆಗಿದೆ ಸುಮ್ಮನೆ ಪೆಟ್ರೋಲ್ ಹಾಕಿ ಸುಟ್ಟುಬಿಟ್ಟಿದ್ದಾರೆ ಅವಳಿಗೆ ಸುಟ್ಬಿಟ್ಟಿದ್ದಾರೆ ಸುಟ್ಟುಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸುಟ್ಟು ಹೋದ್ಮೇಲೆ ಏನಾಗಿದೆ ಒಂದೂವರೆ ಎರಡು ಗಂಟೆಗೆ ನಮ್ಮ ಭಾವ ರೇಮ ಯಾರು ಹರಳೆ ಅಂತಂದ್ಬಿಟ್ಟು ಬಿಡ್ ಅಂತ ನಮ್ಮ ಬಾವರ ಹೆಸರು ಅವ್ರು ಬಂದು ನೋಡ್ತಾರೆ ಮನೆಯಲ್ಲೆಲ್ಲ ಹಾಲಿನಲ್ಲಿ ರಕ್ತ ಇದೇನು ಅಂತ ರಕ್ತ ನೋಡ್ಕೊತು ಹೋಗ್ತಾರೆ ಬಾತ್ರೂಮ್ನಲ್ಲಿ ಹೋಗಿದ್ದಾರೆ ಬಾತ್ರೂಮ್ನಲ್ಲಿ ಬಿದ್ದಿದೆ ಹಣ ಸುಟ್ಟೋಗ್ಬಿಟ್ಟಿದೆ ಕರಕ್ಲಾಗೋಗ್ಬಿಬಿಟ್ಟಿದೆ ಗೊತ್ತಾಗಿಲ್ಲ ಯಾರು ಅಂತ ಕಂಡು ಹಂಗಾಗೆ ಸರಿ ಅಂತ ಉಜ್ರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಪೊಲೀಸ್ನವ್ರು ಏನು ಮಾಡಿದ್ರು ಇವಾಗ ಮಾಡಿದ್ರಲ್ಲ ಮೊನ್ನೆ ಸಂಜೆ ರಾವ್ ಸೌಜನ್ಯ ಪ್ರಕರಣದಲ್ಲಿ ಸಂಜಾ ರಾವ್ನ ಆರೋಪಿ ಮಾಡಿದರು ಆಮೇಲೆ ನಮ್ಮ ವೇದವಾಲಿ ಪ್ರಕರಣದಲ್ಲಿ ಗಂಡನ್ನೇ ಆರೋಪಿ ಮಾಡಿಬಿಟ್ರು ಯಾರು ಕಂಪ್ಲೇಂಟ್ ಹೋಗಿದ್ರು ನೀನು ಆರೋಪ ಅಂತ ಎರಡು ವರ್ಷ ಜೈಲಿನಲ್ಲಿದ್ದರು ನಮ್ಮ ಬಾವರು ಎರಡು ವರ್ಷ ಇದ್ದು ಯಾವುದೇ ಎವಿಡೆನ್ಸ್ ಸಾಕ್ಷಿ ಸಿಗಲಿಲ್ಲ ಅಂತ ಆಮೇಲೆ ಬಿಡುಗಡೆ ಮಾಡಿ ಬಂದರು ಈ ಹೋರಾಟನ ಸಿ ಪಿ ಎಮ್ನವರು ಹೋರಾಟ ಮಾಡಿ ಬಯಲಿಗೆ ತಂದರು ಅವಾಗ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತು ಎಲ್ಲಿವರೆಗೂ ಅಂದ್ರೆ ಸಿ ಬಿ ಐಗೆ ಕೊಡೋವರೆಗೂ ಪ್ರತಿಭಟನೆ ನಡೀತು ಆಗ ದೇವರ ಜರ್ಸು ಚೀಫ್ ಎಲ್ಲರೂ ಸೇರ್ಕೊಬಿಟ್ಟು ಈ ಕೇಸನ್ನ ಮುಚ್ಚಿ ಹಾಗಾಗಿ ಈ ಕೇಸ್ ಅಲ್ಲಿಗೆ ಮುಗಿದೋಗ್ಬಿಡ್ತು ಇದಾದ ಮೇಲೆ ವೇದವಲ್ಲಿ ಪ್ರಕರಣ ಬಂತು ಆನೆ ಮಾವತ ಬಂತು ಪದ್ಮ ಪದ್ಮಲತಾ ಬಂತು ಎಲ್ಲ ಕಿಗ್ಗಟಗಳು ನಡೀತಾ ಇವೆ ಇದ್ರ ಜೊತೆಗೆ ಈ ಬಡ ಜನರದ್ದು ಏನು ಭೂಮಿಗಳಿದ್ದಾವೆ ಆಮೇಲೆ ಎಲ್ಲ ಅಪರಣಗಳು ಎಲ್ಲ ನಾಲ್ಕು ಸಾವಿರದ ಐನೂರ ಅರವತ್ತು ಎಕರೆ ಇದೆ ಹೆಗ್ಡೆಯದು ಅದು ಇಲ್ಲಿಂದ ಹೆಂಗೆ ಬಂತು ಏನು ಗೊತ್ತಾಗಿಲ್ಲ ಎಲ್ಲ ಬಡ ಆಸ್ತಿಗಳು ತಗೊಳ್ಳೋದು ಅವ್ರು ಇದ್ರ ಮೇಲೆ ವರ್ಗಾಯಿಸ್ಕೊಳ್ಳೋದು ಇದುವತ್ತವ್ರಿಗೂ ಯಾರಿಗೂ ಕಂಡಿಡಕ್ಕೆ ಆಗ್ತಾ ಇಲ್ಲ ಈಗ ಕೊಂದವರು ಯಾರು ಇವತ್ತು ಏನು ಮೆಮರ್ ನಮ್ ಬಂದಿದ್ದೀರಲ್ಲ ಇದನ್ನೇ ಕ್ವಶನ್ ಕೊಡೋದಕ್ಕೆ ಕ್ವಶನ್ ಪ್ರಶ್ನೆ ಮಾಡೋದಕ್ಕೆ ನಾನು ಬಂದಿದ್ದೀನಿ ಇದನ್ನ ಸಹಿ ಸಂಗ್ರಹದಲ್ಲಿ ಮೂಲಕ ಕಳಿಸ್ತಾ ಇದೀವಿ ನೋಡೋಣ ಎಸ್ ಐ ಟಿ ಅವರು ಯಾವ ರೀತಿ ತೀರ್ಮಾನ ಮಾಡಿ ಜಡ್ಜ್ಮೆಂಟ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಆಸಾ ಭಾವನೆಯಿಂದ ಇಲ್ಲಿ ಬಂದಿದ್ದೀನಿ ಇಷ್ಟ ಹೇಳಿಕೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ಅದವರೆಗೂ ನಿಮ್ಮ ಹೆಸರು ಸರ್ ಹೆಸರು ಕಾಳೂರು ವೀರ್ಭದ್ರ ಇವತ್ತು ಸಹಿ ಸಂಗ್ರಹ ಮೂಲಕ ನಾವು ಇವತ್ತು ಜನವಾದಿ ಮಹಿಳಾ ಸಂಘಟನೆಯ ಅವರು ಾರೆ ಸಂಗ್ರಹ ಅಭಿಯಾನ ಆರಂಭ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮ ಮತ್ತು ಅದರ ಆಸುಪಾಸಿನಲ್ಲಿ ಹತ್ತಾರು ವರ್ಷಗಳಿಂದ ನಡೆದಿರುವ ಅನೇಕ ಮಹಿಳೆಯರ ನಾಪತ್ತೆ ಅತ್ಯಾಚಾರ ಸಹಜ ಮತ್ತು ಅನುಮಾನಾಸ್ಪದ ಸಾವು ಹಾಗೂ ಕಲೆ ಪ್ರಚರಣಗಳಲ್ಲಿ ಅಪರಾಧಿಗಳನ್ನು ಿಲ್ಲ ಅನೇಕ ಪ್ರಕರಣಗಳಲ್ಲಿ ಮೂರನ್ನೇ ಸ್ವೀಕರಿಸಿಲ್ಲ ಇನ್ನೂ ಕೆಲವಲ್ಲಿ ಮೂರು ಸ್ವೀಕರಿಸಿದ್ದರೂ ತನಿಖೆ ನಡೆದಿಲ್ಲ ನೂರಾರು ಕಾರುಗಳನ್ನು ಮತ್ತು ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದ್ರು ಸರ್ಕಾರ ಅದನ್ನು ಪಾಲಿಸಿದ ಆತ್ಮಹತ್ಯೆ ಸಹಜ ಸಾವು ಗುರುತು ಪತ್ತೆಯಾಗದ ಸಾವು ಎಂಬೆಲ್ಲ ಇವುಗಳಲ್ಲಿ ಈ ಪ್ರದೇಶವೊಂದರಲ್ಲೇ ಐನೂರಕ್ಕೂ ಹೆಚ್ಚು ಅಮನಾತ್ಮದ ಸಾವುಗಳು ಕನ್ನಡ ನಾಡಿನ ಆತ್ಮಸಾಕ್ಷಿಯನ್ನು ಒಂದು ಬಣ್ಣ ಪ್ರದೇಶದಲ್ಲಿ ಸಂಭವಿಸುವ ನೂರಾರು ಸಾವುಗಳ ಬಗ್ಗೆ ಯಾವ ಸರ್ಕಾರವೂ ಎಚ್ಚೆತ್ತುಕೊಳ್ಳಬೇಕು ಸರ್ಕಾರ ಕೊಂದವರು ಯಾರು ಅನ್ನುವಂಥ ಅಭಿಯಾನವನ್ನು ನಾವು ಇಡೀ ಜಿಲ್ಲೆಯಾದ್ಯಂತ ಮಾಡಿದ್ವಿ ಅದರಲ್ಲಿ ನಮ್ಮ ಮುಖ್ಯವಾಗಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಆಮೇಲೆ ಎಲ್ಲ ಪ್ರತಿಯೊಬ್ಬ ಸಾರ್ವಜನಿಕರು ಯುವಕರು ಯುವತಿಯರು ಎಲ್ಲರೂ ಕೂಡ ಸಹಕರಿಸಿ ಆ ಸಹಿಯನ್ನು ಹಾಕಿರ್ತಾರೆ ಇದು ನಮ್ಮ ಭಾರತ ಜನವಾದಿ ಮೇಳ ಸಂಘಟನೆಯಿಂದ ಕೊಂದವರು ಯಾರು ಅನ್ನುವಂಥ ಸಹಿ ಸಂಗ್ರಹವನ್ನು ಮಾಡಿದ್ವಿ ಹಾಗಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ಕೊಟ್ಟಿದ್ವಿ ಹಾಗೆಯೇ ಇವ್ರನ್ನೂ ನೋಡಿದ್ದಿಲ್ಲ ನಾವು ಇವತ್ತು ನೋಡಿ ತುಂಬ ಖುಷಿ ಆಯಿತು ಪಾಪ ಇವರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಯಾರು ವೇದವಲ್ಯ ಅವರ ಬ್ರದರ್ ಇವರು ಹಾಗಾಗಿ ಎಲ್ಲರಿಗೂ ಕೂಡ ಯಾರು ಸೌಜನ್ಯ ಆಗಿರ್ಬೋದು ವೇದವಲ್ಲಿ ಪದ್ಮಲತಾ ಮತ್ತು ಆನೆ ಮಾವತ ನಾರಾಯಣ ಇವರೆಲ್ಲರಿಗೂ ಕೂಡ ನ್ಯಾಯ ಸಿಕ್ಕಬೇಕು ಅಂತೇಳಿ ಎಸ್ ಐ ಟಿ ತನಿಖೆ ಎಸ್ ಐ ಟಿ ತನಿಖೆಯಲ್ಲಿ ಕೂಡ ನಮ್ಮ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಅವರು ಕೂಡ ಪತ್ರ ಬರೆದಿರುವಂತದ್ದು ಅವರಿಗೂ ಕೂಡ ನಾವು ಕರ್ನಾ ಮಹಿಳಾ ಆಯೋಗದೊಂದಿಗೆ ಕರ್ನಾಟಕ ಮಹಿಳಾ ಆಯೋಗದೊಂದಿಗೆ ನಾವು ಜನವಾದ ಮಹಿಳಾ ಸಂಘಟನೆಯವರು ಕೂಡ ತುಂಬಾ ಇಡೀ ಕರ್ನಾಟಕದಾದ್ಯಂತ ಅವ್ರ ಜೊತೆ ಇದ್ದೇವೆ ಅಂತೇಳಿ ನಿಷ್ಠೇಳಿ ಬಂಧುಗಳೇ ನಮಸ್ಕಾರ ನಾನು ವೀರನಗೌಡ ಹೇಗಿದ್ದೀರಿ ಎಲ್ಲರೂ ಬಂಧುಗಳೇ ಇವತ್ತು ನಾವು ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಇದ್ದೀವಿ ಯಾಕೆ ಅಂತ ಕೇಳಿದ್ರೆ ನಮ್ಮ ವಿಜಯನಗರ ಜಿಲ್ಲಾಧಿಕಾರಿಗಳು ಏನಿದ್ದಾರೆ ಇವರು ಸರ್ಕಾರದ ಪ್ರತಿನಿಧಿ ಇವರು ಈ ಪ್ರತಿನಿಧಿಯ ಮುಖಾಂತರವಾಗಿ ನಾವು ಮುಖ್ಯಮಂತ್ರಿಗಳಿಗೆ ಒಂದು ಒತ್ತಾಯ ಮಾಡಲಿಕ್ಕೆ ಒಂದು ಮನವಿಯನ್ನ ಒಂದು ಆಗ್ರಹ ಪತ್ರವನ್ನು ನಾವು ಇವತ್ತು ಕೊಟ್ಟಿರ್ತಕ್ಕಂಥದ್ದು ಯಾಕೆ ಅಂತಂದರೆ ಇವತ್ತು ಇತಿಹಾಸ ಕಂಡು ಕೇಳಿರುವಂತಹ ಒಂದು ಘಟನೆ ಏನಿದೆ ಅದು ಧರ್ಮಸ್ಥಳದ ಘಟನೆ ಇದು ಬರೀ ಒಂದು ಟ್ರೆಂಡಿಂಗ್ ಅಂತ ನಾವು ಕರಿಬಾರದು ಆಕ್ಚುಲಿ ಇದು ನೈಜವಾದಂತಹ ಈ ಘಟನೆಗಳು ಏನಿದ್ದಾವೆ ಇವೆಲ್ಲವೂ ಕೂಡ ಈಗಿನ ತನಿಖೆ ಆಗಬೇಕು ಎನ್ನುವಂತಹದ್ದು ನಮ್ಮ ಒತ್ತಾಯ ಆಗಿದೆ ಯಾಕೆ ಅಂತಂದ್ರೆ ಈಗ ನೋಡಿ ಹಲವಾರು ದಶಕಗಳಿಂದ ಏನಿದೆ ಹಲವಾರು ದಶಕಗಳಿಂದ ಇವತ್ತು ನಾಪತ್ತೆ ಪ್ರಕರಣಗಳಾಗಿರ್ಬೋದು ಅತ್ಯಾಚಾರದ ಪ್ರಕರಣಗಳಾಗಿರ್ಬೋದು ಕೊಲೆ ಪ್ರಕರಣಗಳಾಗಿರ್ಬೋದು ಇವೆಲ್ಲವೂ ಕೂಡ ಧರ್ಮಸ್ಥಳದಂತಹ ಒಂದು ಪ್ರದೇಶದಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೆರಡು ಎಂಬತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡಗಿನ ಯಾವ ಒಂದು ಕೇಸ್ ಕೂಡ ಪತ್ತೆ ಆಗಿಲ್ಲ ಪತ್ತೆಯಾಗದ ಪ್ರಕರಣ ಅಂತೇಳಿ ಇವತ್ತು ಸಿ ರಿಪೋರ್ಟ್ ಆಗ್ತಾರೆ ಯಾಕೆ ಪತ್ತೆಯಾಗದ ಪ್ರಕರಣ ಹೊರಗಡೆ ಏನಾದ್ರೂ ಎಲ್ಲೋ ಒಂದು ಕೊಲೆ ಆದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆನೆ ಅವ್ರನ್ನ ಹಿಡಿದು ಹಾಕುವಂತಹ ಕಾಲಘಟ್ಟದಲ್ಲಿ ಅಂತಹ ಪ್ರೊಫೆಷನಲ್ಸ್ ಇರುವಂತಹ ಕಾಲಘಟ್ಟದಲ್ಲಿ ಧರ್ಮಸ್ಥಳದಲ್ಲಿ ಮಾತ್ರ ಇವತ್ತು ಎಲ್ಲವೂ ಕೊಡಗಿನ ಸಿ ರಿಪೋರ್ಟ್ ಪತ್ತೆಯಾಗದ ಪ್ರಕರಣಗಳಾಗಿದ್ದಾವೆ ಯಾಕೆ ಪತ್ತೆಯಾಗದ ಪ್ರಕರಣಗಳಾಗಿದ್ದಾವೆ ಅಂದ್ರೆ ಕೊಂದವರು ಯಾರು ಆಗಾದ್ರೆ ಅಂತಹ ಪ್ರಭಾವಿಗಳು ಯಾರು ಸಿ ಬಿ ಐ ತನಿಖೆ ಬಂದರೂ ಕೊಡಗಿನ ಸಿಒ ಸಿಒಡಿ ತನಿಖೆ ಆದರೂ ಕೊಡಗಿನ ಇದುವರೆಗೂ ಕೊಡಗಿನ ಪತ್ತೆಯಾಗದ ಪ್ರಕರಣಗಳು ಯಾಕೆ ಆಗ್ತಾ ಇದ್ದಾವೆ ಅಂತಹ ಅಹ್ ಯಾರು ಇಲ್ವಾ ಕಂಡು ಅಥವಾ ನೀವು ಪ್ರಭಾವಕ್ಕೊಳಗಾಗಿದ್ದೀರಾ ಎನ್ನುವಂತಹದ್ದು ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇರತಕ್ಕಂತಹ ಪ್ರಶ್ನೆ ಇದು ಬಂಧುಗಳೇ ತಾವು ಗಮನಿಸಿರಬಹುದು ಈಗ ಸೌಜನ್ಯ ಎಂತಕ್ಕಂತಹ ಏನೋ ಒಂದು ಹೆಣ್ಣು ಮಗಳು ಹದಿಮೂರು ವರ್ಷ ಆಯ್ತು ಇವತ್ತಿಗೆ ಅವರು ಹೂ ಕಿಲ್ಡ್ ಇನ್ನ ಧರ್ಮಸ್ಥಳ ಒಂದು ವುಮೆನ್ ಅನ್ನ ಕೊಂದವರು ಯಾರು ಅಂತೇಳಿ ಇದುವರೆಗೂ ಕೂಡ ಅಹ್ ಗೊತ್ತಾಗಿಲ್ಲ ಹಾಗಾಗಿ ಇವೆಲ್ಲವೂ ಕೂಡ ಪತ್ತೆ ಆಗಬೇಕು ಈಗ ಆಲ್ರೆಡಿ ನಾವು ಗಮನಿಸ್ತಾ ಹೋದ್ರೆ ಹಿಂದೆ ಏನು ವೇದಾವಲ್ಲಿ ಏನಿದ್ರು ಅವರ ಬ್ರದರ್ ಕೂಡ ಇಲ್ಲೇ ನಮ್ಮ ಜೊತೆಗೆ ಇದ್ದಾರೆ ಅವರ ಬ್ರದರ್ ಕೂಡ ನಮ್ಮ ಜೊತೆಗೆ ಇದ್ದಾರೆ ಇವತ್ತು ತಾಳೂರು ವೀರಭದ್ರಪ್ಪ ಅಂತೇಳಿ ಅವರ ವೇದಾವಲಿಯಿಂದ ಹಿಡಿದು ವೇದಾವಲಿ ಪದ್ಮಲತಾ ಯಮುನಾ ನಾರಾಯಣ ಮತ್ತು ಸೌಜನ್ಯ ಸೇರಿದಂತೆ ಹಲವಾರು ಪ್ರಕರಣಗಳು ಏನಿದ್ದಾವೆ ಎಲ್ಲವೂ ಕೂಡಾಗಿನ ಪತ್ತೆಯಾಗದ ಪ್ರಕರಣಗಳಾಗಿ ಹಾಗೆಯೇ ಉಳಿದು ಬಿಟ್ಟಿದಿವೆ ಈಗ ಸೌಜನ್ಯ ವಿಷಯದಲ್ಲಿ ಜಡ್ಜ್ ನೀಟ್ ಆಗಿ ಬರ್ದಿದ್ದಾರೆ ಆಬ್ಸುಲ್ಯೂಟ್ಲಿ ದೇರ್ ಈಸ್ ನೋ ಎವಿಡೆನ್ಸ್ ಕನೆಕ್ಟ್ ವಿತ್ ಅಕೂಸ್ಡ್ ವಿತ್ ಕ್ರೈಮ್ ಅಂತೇಳಿ ಅಂದ್ರೆ ಈ ಆರೋಪಿ ಏನಿದ್ದಾನೆ ಇದಕ್ಕೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಕನೆಕ್ಟೇ ಆಗಲ್ಲ ಅಂತೇಳಿ ಬರ್ತಾರೆ ಲ್ಯಾಕ್ ಆಫ್ ಎವಿಡೆನ್ಸ್ ಅಲ್ಲ ನೋ ಎವಿಡೆನ್ಸ್ ಅಂತ ಬರೆದು ಬಿಟ್ಟಿದ್ದಾರೆ ಲ್ಯಾಕ್ ಆಫ್ ಎವಿಡೆನ್ಸ್ ಬೇರೆ ಇವರೆಲ್ಲ ಮಾಧ್ಯಮಗಳಲ್ಲಿ ಸುಳ್ಳು ಸುಳ್ಳು ಪುಂಗಿಗಳನ್ನ ಊತಾ ಇವ್ರ ಏನ್ ಪ್ಯಾಕೇಜ್ ಹೋಗಿದೆ ಇವರಿಗೆ ಯಾಕಂದ್ರೆ ಸುಳ್ಳು ಸುಳ್ಳು ಸುದ್ದಿ ಹೋಗ ಯಾರು ಕೊಡೋದಿಲ್ಲ ಅಲ್ಲಿಂದ ಆ ಘಟನೆಗಳು ಆಯಿತು ಆಮೇಲೆ ಏನು ಬಂದ ಒಬ್ಬ ಚಿನ್ನಯ್ಯ ಅಂತೇಳಿ ಒಬ್ಬ ಮುಸುಕದಾರಿ ಬಂದ ಆ ಚಿನ್ನಯ್ಯ ಮುಸುಕದಾರಿ ಏನು ಬಂದ ಆವಾಗ ಕೆಲವೊಂದಿಷ್ಟು ಘಟನೆಗಳು ಎಲ್ಲ ನಡೆದು ಅದಾದ ನಂತರವಾಗಿ ಆತ ಏನು ಉಲ್ಟಾ ಹೇಳಿದ ಅಂತಕ್ಕಂತಹ ಒಂದು ಪ್ರಕರಣಗಳೆಲ್ಲವೂ ಆಯಿತು ಅದಾದ ಮೇಲೆ ಒಂದಿಷ್ಟು ಸುಳ್ಳು ಸುದ್ದಿಗಳನ್ನು ಏನು ಮಾಧ್ಯಮಗಳು ಬಿತ್ತರಿಸ್ತಕ್ಕಂಥ ಕೆಲಸಗಳನ್ನು ಮಾಡಿದ್ವು ಯಾವ ಮಾಧ್ಯಮಗಳಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ದೊಡ್ಡ ದೊಡ್ಡ ಮಾಧ್ಯಮಗಳು ಏನಿದ್ದಾವೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಆ ಕೆಲಸಗಳನ್ನು ಮಾಡಿದ್ವು ಆದರೆ ಈಗ ಏನು ಬರ್ತಕ್ಕಂತಹ ಯೂಟ್ಯೂಬ್ ಮಾಧ್ಯಮಗಳಿದೇನಿದ್ದಾವೆ ಸಣ್ಣ ಪುಟ್ಟ ಮಾಧ್ಯಮಗಳೇನಿದ್ದಾವೆ ಇವ್ರಿಗಳೇ ಇವತ್ತು ಸತ್ಯವನ್ನ ಬಿತ್ತರಿಸ್ತಾ ಇದ್ದಾವೆ ಸತ್ಯವನ್ನ ಬಿತ್ತರಿಸತಕ್ಕಂತಹ ಕೆಲಸಗಳನ್ನ ಈ ಯೂಟ್ಯೂಬ್ ಮಾಧ್ಯಮಗಳು ಸಣ್ಣ ಪುಟ್ಟ ಮಾಧ್ಯಮಗಳು ಮಾಡ್ತಾ ಇದ್ದಾವೆ ಆದ್ರೆ ಪ್ಯಾಕೇಜ್ ಇಂತಿಷ್ಟು ಪ್ಯಾಕೇಜ್ ನೀವು ಯಾಕಂದ್ರೆ ನಿನ್ನೆ ಎಸ್ ಐ ಟಿ ಕೋರ್ಟ್ಗೆ ವರದಿ ಸಲ್ಲಿಕೆ ಆಯಿತು ಅವರಿನ್ನ ಇನ್ನ ಚಹಾ ಕುಡ್ದಿನ್ನ ಎಸ್ ಐ ಟಿ ಪೊಲೀಸರು ಚಹಾ ಕುಡಿದಿನ್ನ ಏನೋ ಹೊರಗಡೆ ಬಂದಿನ ಚಹಾ ಕುಡುದಿಲ್ಲ ಆಲ್ರೆಡಿ ಮೂರ್ ಸಾವಿರದ ಒಂಬೈನೂರ ಇಪ್ಪತ್ ಮೂರು ಪುಟ ಓದ್ದಾರಂಗೆ ಜಡ್ದು ಕೂಡ ಇನ್ನ ಕೂಲಂಕುಷವಾಗಿ ಇನ್ನೂ ಓದೇ ಇಲ್ಲ ಇನ್ನು ಏನೂ ಓದೇ ಇಲ್ಲ ಆಲ್ರೆಡಿ ಇವ್ರು ಆಲ್ರೆಡಿ ಹೇಳೋಕೆ ಸ್ಟಾರ್ಟ್ ಮಾಡ್ಬಿಟ್ರು ಇದು ಹಂಗೆ ಆಗೈತಿ ಹಿಂಗಾಗೈತಿ ಅಂತೇಳಿ ಅವ್ರು ಇನ್ನೂ ಹೊರಗಡೆ ಇನ್ನೂ ಕೊಟ್ಟು ಸ್ವಾಮಿ ತಗೊಳ್ರಿ ಇದು ವರದಿ ಅಂತೇಳಿ ಹಿಂಗೆ ಕೊಟ್ಟಿನ ಇನ್ನೂ ಬಂದು ಹೊರಗಿನ ಚಹಾ ಕೊಡುದಿಲ್ಲ ಅಲ್ಲ ಸ್ಟಾರ್ಟ್ ಸುವರ್ಣ ನ್ಯೂಸು ರಿಪಬ್ಲಿಕ್ ಕನ್ನಡ ಅಲ್ಲ ಸ್ಟಾರ್ಟು ಇವ್ರು ಹಿಂಗೆ ಇವ್ರು ಹಿಂಗೆ ಇವ್ರು ಚಾರ್ಜ್ ಶೀಟ್ ಸಲ್ಲಿಕೆ ಅಂತೇಳಿ ಹೇಳ್ಬಿಟ್ರು ಒಂದು ಸ್ಪಷ್ಟವಾಗಿ ಕಾನೂನು ಗೊತ್ತಿದ್ದವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ ನಿನ್ನೆ ಕೊಟ್ಟಿರ್ತಕ್ಕಂತಹದ್ದು ಎಸ್ ಐ ಟಿ ಕೋರ್ಟಿಗೆ ಕೊಟ್ಟಿರ್ತಕ್ಕಂತಹದ್ದು ಚಾರ್ಜ್ ಶೀಟ್ ಅಲ್ಲ ವೆರಿ ಕ್ಲಿಯರ್ ಚಾರ್ಜ್ ಶೀಟ್ ಅಲ್ಲ ಅದು ಮಧ್ಯಂತರ ವರದಿ ಕೂಡ ಅಲ್ಲ ಮಧ್ಯಂತರ ಚಾರ್ಜ್ ಶೀಟ್ ಕೂಡ ಅಲ್ಲ ಅದು ಚಿನ್ನಯ್ಯ ಏನೋ ದೂರು ಕೊಟ್ಟಿರ್ತಾನೆ ಆ ಒಂದು ರಿಪೋರ್ಟನ್ನು ವರದಿಯನ್ನು ಸಲ್ಲಿಸಿದೆ ಅದ್ರ ಜೊತೆಗೇನೆ ಒಂದಿಷ್ಟು ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ ಈ ಥರದ ನಾವು ತನಿಖೆ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀವಿ ಇನ್ನೂ ಒಂದಿಷ್ಟು ಮಾಡೋದಿದೆ ಅನ್ನುವಂಥದ್ದನ್ನು ಅವ್ರು ಹೇಳಿರ್ತಾರೆ ಒಂದು ರಿಪೋರ್ಟ್ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು ಆದರೆ ಈ ಸುಳ್ಳು ಮಾಧ್ಯಮಗಳು ಏನಿದ್ದಾವೆ ಇದು ಒಂದು ಸೌಜನ್ಯ ಅಂತಕ್ಕಂಥದ್ದು ಒಂದು ಶಕ್ತಿ ಎಲ್ಲರೂ ಬಂಡವಾಳನು ಬಯಲು ಮಾಡ್ತಾ ಇದೆ ಪ್ರತಿಯೊಂದು ಮನೆಗೂ ಆಗಿನ ಹೋರಾಟಗಾರನ್ನು ಸೃಷ್ಟಿ ಮಾಡ್ತಾ ಇದ್ದಾಳೆ ತದನಂತರವಾಗಿ ಪ್ರತಿಯೊಂದು ಈ ಮಾಧ್ಯಮಗಳು ಸುಳ್ಳು ಮಾಧ್ಯಮಗಳ ಬಣ್ಣ ಕೂಡ ಬಯಲಾಗ್ತಾ ಇದೆ